ಅವರ ಸಹನೆಗೂ ಒಂದು ಮಿತಿ ಇದೆ.
ಬೇರೆ ಎಲ್ಲವೂ ಅಶಾಂತಿಯ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದೆ.
ಮುಸ್ಲಿಮರು ಪ್ರಾಬಲ್ಯ ಜಾಸ್ತಿ ಆದಾಗ ಮೂಲಭೂತ ಇಸ್ಲಾಂವಾದದ ಏನದು ಮುಖ, ಕರಾಳ ಮುಖ ಇಲ್ಲಿ ಗೊತ್ತಾಗ್ತಾ ಇದೆ.
ದಯದಾಕ್ಷಿಣ್ಯ ಇಲ್ಲದೆ ಅವರು ಹಿಂಸೆ ಮಾಡ್ತಾರೆ.
ವಿಶ್ವವ್ಯಾಪಿಯಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಉಂಟು.
ಖಂಡಿತವಾಗಿ ಇದನ್ನು ನಾವು ಬಹಳ ವಿರೋಧಿಸ್ತೇವೆ.
ಇದೇ ಮಾತನ್ನ ಮೋದಿಜಿ ಅವರು ಬಾಂಗ್ಲಾದ ಮುಸ್ಲಿಂ ಭಯೋತ್ಪಾದಕರಿಗೆ ಹೇಳಬೇಕು.
ಹರಿಯಮೆಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, Ritam Kannadaಕ್ಕೆ ಸ್ವಾಗತ. ಹಿಂದೂ ಹಿತರಕ್ಷಣಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆ ಇದರ ವತಿಯಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಆಗ್ತಿರುವ ಅನ್ಯಾಯ ಹಾಗೂ ಸಾಧು ಸಂತರ ರಕ್ಷಣೆಗೋಸ್ಕರ ಮಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೀತು. ಈ ಪ್ರತಿಭಟನೆ ಬಗ್ಗೆ ಜನ ಏನ್ ಹೇಳ್ತಾರೆ ಅಂತ ನಾವು ಕೇಳ್ಕೊಂಡ್ ಬರೋಣ ಬನ್ನಿ.
ಬಾಂಗ್ಲಾವನ್ನ ಆ ರೀತಿಯಲ್ಲಿ ಉಂಟಾಗೋದಕ್ಕೆ ಕಾರಣವಾದದ್ದೇ ಭಾರತ. ಅಂಥದ್ರಲ್ಲಿ ಹಿಂದೂಗಳಿಗೆ ಈ ರೀತಿಯ ಅನ್ಯಾಯ ಆಗದ ಹಾಗೆ ನೋಡುವಂತಹ ಜವಾಬ್ದಾರಿ ಅಲ್ಲಿಯ ಸರ್ಕಾರದ್ದು. ಆ ದೃಷ್ಟಿಯಲ್ಲಿ ಅವರಿಗೆ ಎಚ್ಚರಿಕೆ ಆಗುವ ದೃಷ್ಟಿಯಲ್ಲಿ ಇಡೀ ದೇಶದಲ್ಲೇ, ಇಡೀ ಜಗತ್ತಿನಲ್ಲಿಯೇ ಹಿಂದೂಗಳು ಒಂದಾಗಬೇಕು ಅಂತ ಹೇಳುವಂತಹ ಸಂದೇಶ ಹೋಗ್ತಾ ಇದೆ. ನಮ್ಮ ಸಹನೆಗೂ ಮಿತಿ ಇದೆ, ನಾವು ಸಹನಶೀಲರು ಅಂತ ಹೇಳಿದ್ರೆ ಅದರ ದುರುಪಯೋಗ ಮಾಡಬಾರದು ಅಂತ ಹೇಳುವಂತಹ ಭಾವನೆ ಜಾಗೃತ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಡೀ ಜಗತ್ತಿನ ಹಿಂದೂಗಳು ಬಾಂಗ್ಲಾದ ದೇಶದ ಜೊತೆಗೆ ಇದ್ದಾರೆ ಅಂತ ಹೇಳುವಂಥದ್ದು ಈ ಕಾರ್ಯಕ್ರಮದ ಸಂದೇಶ ಅಂತ ಹೇಳಿ ನಾನು ತಿಳ್ಕೊಳ್ತೇನೆ.
ನಮ್ಮ ಮೂಲ ಶಿವಾಜಿ ಮಹಾರಾಜ ಹುಟ್ಟಿದಂತ ಸ್ಥಿತಿ ಹೇಗಿತ್ತು ಅವಾಗ? ಆ ಪರಿಸ್ಥಿತಿಯಲ್ಲಿ ಹಿಂದೂಗಳಿಗೆ ಜೀವಿಸಲಿಕ್ಕೆ ಸಾಧ್ಯವಿಲ್ಲದ ಪರಿಸ್ಥಿತಿ ಇತ್ತು. ಆ ಸ್ಥಿತಿಯಲ್ಲಿ ಕೂಡ ಒಬ್ಬ ಶಿವಾಜಿ ಮಹಾರಾಜ ಈ ನಮ್ಮ ಹಿಂದೂ ಧರ್ಮವನ್ನ ಕಟ್ಟಿದ್ದಾರೆ. ಹಾಗೆ ಈಗ ಮೋದಿಜಿ ಅವರು ನಮ್ಗೆ ಹಿಂದೂ ಧರ್ಮದಿಂದ ನಮ್ಗೆ ಆ ವ್ಯವಸ್ಥೆ ಇದೆ. ಆದ್ರೂ ನಾವು ಈ ಧರ್ಮ ರಕ್ಷಣೆ, ನಮಗೆ ಧರ್ಮದ ಬಗ್ಗೆ ಮಕ್ಕಳಿಗೆ ಶಿಕ್ಷಣವನ್ನ ನೀಡಿ ಧರ್ಮ ರಕ್ಷಣೆಯ ಬಗ್ಗೆ ನಾವು ತಿಳಿ ಹೇಳಿದ್ರೆ ಹಿಂದೂ ಸಮಾಜ ಎದ್ದೇಳುತ್ತದೆ. ಮತ್ತೆ ಹಿಂದೂ ಸಮಾಜವನ್ನ ಅದೊಂದು ಏನು ಸನಾತನ ಧರ್ಮ ನಾಶ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾವು ಹೆದರಬೇಕಾದ ಪರಿಸ್ಥಿತಿ ಇಲ್ಲ. ಆದ್ರೆ ನಾವು ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಮ್ಮ ಧರ್ಮ ರಕ್ಷಣೆ, ಹಾಗೆ ಈಗಿನ ವ್ಯವಸ್ಥೆಯಿಂದ ಮುಂದಿನ ಪೀಳಿಗೆಯನ್ನ, ಭಯೋತ್ಪಾದನಾ ಪೀಳಿಗೆ, ನಮ್ಮ ಪೀಳಿಗೆಯನ್ನು ರಕ್ಷಿಸುವಂತ ಒಂದು ಕೆಲಸವನ್ನು ಮಾಡಲೇಬೇಕು.
ಸರ್, ಹಿಂದೂಗಳಾಗಿ ನಾವು ಅವರಿಗೆ ಅಲ್ಲಿ ಆಗ್ತಿರುವ ಅನ್ಯಾಯಕ್ಕೆ ನಾವು ಹೇಗೆ ಮಣಿಬಹುದು ಅಂತ ಹೇಳ್ತೀರಾ?
ನಾವು ಇದೇ ರೀತಿ ಹೋರಾಟ ಸಂಘ ಪರಿವಾರದ ಮುಖಾಂತರ, ನಾವು ಜನ ಸಂಘಟನೆ ಮುಖಾಂತರ ಸೇರಿಸಿ ನಮ್ಮ ಸರ್ಕಾರಕ್ಕೆ ತಿಳಿ ಹೇಳ್ಬೇಕು. ಹಾಗೇನೆ ನಮ್ಮ ಸರ್ಕಾರ ವಿಶ್ವಸಂಸ್ಥೆಯ ಮುಖಾಂತರ ಅದಕ್ಕೊಂದು ಒತ್ತಡ ತಂದು ಮಾಡ್ಬೇಕು. ಇವತ್ತು ಟ್ರಂಪ್ ಒಂದು ಮಾತು ಹೇಳಿದ್ರು, ಹಮಾಸ್ ಉಗ್ರರು ಇಸ್ರೇಲ್ನ ಏನು ಇವರನ್ನ ಬಿಡುಗಡೆ ಮಾಡಿದ್ರೆ ಅವರಿಗೆ ನರಕ ತೋರಿಸ್ತೇನೆ. ಇದೇ ಮಾತನ್ನ ಮೋದಿಜಿ ಅವರು ಬಾಂಗ್ಲಾದ ಮುಸ್ಲಿಂ ಭಯೋತ್ಪಾದಕರಿಗೆ ಹೇಳಬೇಕು. ಅದು ಹೇಳಿದ್ರೆ ಅದೊಂದು ಒತ್ತಡ ಅಂತ ಆಗ್ತದೆ. ಆ ಮುಖಾಂತರ ಅಲ್ಲಿ ಸ್ವಲ್ಪ ಪ್ರೆಷರ್ ಬರ್ಬೋದು. ಮತ್ತೆ ಭಾರತ ದೇಶದ ಮೋದಿ ಅವರಿಗೆ ಇಡೀ ವಿಶ್ವ ನಡುಗ್ತದೆ.
ಮುಸ್ಲಿಮರು ಪ್ರಾಬಲ್ಯ ಜಾಸ್ತಿ ಆದಾಗ ಮೂಲಭೂತ ಇಸ್ಲಾಂವಾದದ ಏನದು ಮುಖ, ಕರಾಳ ಮುಖ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಅಲ್ಲಿನ ಹಿಂದೂಗಳು ಒಟ್ಟಾಗದಿದ್ದದ್ದು ಒಂದೊಂದು ಕಾರಣ. ಆದ್ರೆ ಇವಾಗ ಎಲ್ಲ ಹಿಂದೂಗಳು ಒಟ್ಟಾಗ್ಬೇಕು, ಪರಾಕ್ರಮವನ್ನ ಅಲ್ಲಿ ತೋರಿಸ್ಬೇಕು. ಇನ್ನೊಂದು ನಮ್ಮ ಕೇಂದ್ರ ಸರ್ಕಾರ ಇದರ ಬಗ್ಗೆ ಅವರ ರಕ್ಷಣೆಗೆ ಏನು ಬೇಕು ಅದನ್ನ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನಾನು ಆಗ್ರಹ.
ಯಾವುದೇ ಬೇರೆ ಮತದವರನ್ನು, ಧರ್ಮದವರನ್ನು ದೂಷಿಸಲಿಕ್ಕೆ ಮುಂಚೆ ನಾನು ಹೇಳುವಂಥದ್ದು, ಹಿಂದೂಗಳಿಗೆ ಒಂದು ಧಾರ್ಮಿಕ ಶಿಕ್ಷಣ ಸಿಗುವಂತಹ ವ್ಯವಸ್ಥೆಗಳು ಇಲ್ಲದ ಕಾರಣ ಪ್ರಪಂಚದಲ್ಲಿ ಅಲ್ಪಸಂಖ್ಯಾತರಾಗಿ ಬಾಳುವಂತಹ ವ್ಯವಸ್ಥೆಗೆ ಬಂದು ತಲುಪಿದ್ದೇವೆ. ಇನ್ನು ಮತಾಂತರ ಆಗುವುದೊಂದು ಮಾತ್ರ ನಮಗೆ ಇರುವಂತಹ ದಾರಿ ಅಂತ ಹೇಳುವ ಪರಿಸ್ಥಿತಿಗೆ ಬರಲಿಕ್ಕೆ ಮುಂಚೆ ಈ ಸರ್ಕಾರ ಇವತ್ತಾದರೂ ಬಹುಸಂಖ್ಯಾತರಾಗಿ ಇರುವಂತಹ ಈ ಭೂಭಾಗದ ಪ್ರದೇಶ ಭಾರತದಲ್ಲಿ ಆದರೂ ಹಿಂದೂಗಳಿಗೆ ಒಂದು ಕಡ್ಡಾಯ ಹಿಂದೂ ಧಾರ್ಮಿಕ ಶಿಕ್ಷಣ ಕಾಯ್ದೆಯನ್ನು ತರುವ ಮುಖಾಂತರ ಪ್ರತಿ ಗ್ರಾಮದಲ್ಲಿಯೂ ಒಂದು ಧಾರ್ಮಿಕ ಶಿಕ್ಷಣ ಕೇಂದ್ರವನ್ನು ತೆರೆಯುವ ಮುಖಾಂತರ ಪ್ರತಿಯೊಂದು ಮಗು ಕಡ್ಡಾಯವಾಗಿ ಹೇಗೆ ಪ್ರಾಥಮಿಕ ಶಿಕ್ಷಣ ಕಡ್ಡಾಯ ಮಾಡಿದೆಯೋ ಸಮಾಜದ ಸ್ವಾಸ್ಥ್ಯಕ್ಕೆ ಬೇಕಾಗಿ, ಹಿಂದೂ ಧರ್ಮದ ಉಳಿವಿಗೆ ಬೇಕಾಗಿ ಹಿಂದೂ ಧಾರ್ಮಿಕ ಶಿಕ್ಷಣವನ್ನು ಕಡ್ಡಾಯ ಮಾಡಿ ಆ ಪ್ರತಿಯೊಂದು ಹಿಂದೂ ಮಗು 14 ವರ್ಷದವರೆಗೆ ಕಡ್ಡಾಯವಾಗಿ ಧಾರ್ಮಿಕ ಶಿಕ್ಷಣವನ್ನು ಪಡೆಯುವಂತಹ ದಿವಸ ಬಂದಲ್ಲಿ ಮಾತ್ರ ಉಳಿವು. ನಾನು ಯಾವಾಗ್ಲೂ ಹೇಳುವುದಂತುಂಟು, ಹಿಂದೂಗಳು ಜಾಗತಿಕ ಅಲ್ಪಸಂಖ್ಯಾತರಾಗಿದ್ದಾರೆ. ದಯವಿಟ್ಟು ಹಿಂದೂಗಳು ಅರ್ಥ ಮಾಡಿಕೊಳ್ಬೇಕು. ಈಗ ಉಳ್ಕೊಂಡು ನಾವು ಭಾರತದ ಒಂದು ಸಣ್ಣ ಭೂಭಾಗದಲ್ಲಿ ಉಳ್ಕೊಂಡಿದ್ದೇವೆ. ಇಲ್ಲಿ ನಮ್ದು ಹಿಂದೂಗಳು ನಾಶ ಆದ್ರೆ ಬಹುಶಃ ನಾವು ಹೇಳುವಂತಹ ಭರತನಾಟ್ಯ ಇರ್ಬೋದು, ಸಂಗೀತ ಇರ್ಬೋದು, 64 ಕಲೆಗಳ ಪ್ರಕಾರಗಳು ನಾಶ ಆಗ್ತವೆ.
ಇದು ಕೇವಲ ನಾವು ಮಾಡುವಂತ ಹೋರಾಟ ಅಲ್ಲ. ಯಾವುದೇ ಜಾತ್ಯತೀತ ನಾಯಕರಿರ್ಲಿ, ಯಾವುದೇ ಪಕ್ಷದವರಾಗಿರ್ಲಿ, ಅವರೆಲ್ಲ ಹಿಂದೂಗಳಾಗಿರ್ತದೆ. ನಮ್ಮ ಮೇಲೆ ದಾಳಿ ಆದಾಗ ಈಗ ಬಾಂಗ್ಲಾದೇಶದಲ್ಲಿ ನೀವು ನೋಡಬಹುದು, ಎಂತೆಂತ ಕೋಟಿ ವ್ಯಾಪಾರಸ್ಥರು, ಉದ್ಯಮಿಗಳು ಇವತ್ತು ನೆರೆ ಬರುವಾಗ, ಬರ ಬರುವಾಗ ಏನು ಚಿನ್ಮಯಾನಂದನವರು ಆ ಟ್ರಸ್ಟ್ ನ ಮುಖಾಂತರ ಏನೆಲ್ಲ ಅವರಿಗೆ ಸಹಾಯವನ್ನ ಮಾಡಿದ್ದಾರೆ, ಅದನ್ನು ಕೂಡ ಲೆಕ್ಕಿಸದೆ ಅವರನ್ನ ದಾಳಿಗೆ ಒಳಪಡಿಸಿ ಅವರ ಒಂದು ವಾಕ್ ಸ್ವಾತಂತ್ರ್ಯವನ್ನ ಮೊಟಕು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಮುಂದೆ ಭಾರತದಲ್ಲೂ ನಡೀಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾವೆಲ್ಲ ಒಂದಾಗಬೇಕು ಎನ್ನುವ ನಿಟ್ಟಿನಲ್ಲಿ ನಾನು ಕರೆ ಕೊಡ್ತಾ ಇದ್ದೇನೆ.
ಜನಗಳ ಒಂದು ಆಮಿಷಕ್ಕೆ ಅಂದ್ರೆ ಜೀವನ ಮಾಡುವ ಒಂದು ಇದರಲ್ಲಿ ಹೋಗಿ, ಅಂದ್ರೆ ನಮಗೆ ಧರ್ಮದ ಬಗ್ಗೆ ಅಭಿಮಾನ ಉಂಟು, ಆದ್ರೆ ಯಾರಾದ್ರೂ ಒಂದು 2000 1000 ಕೊಟ್ರೆ ಅವರು ನಮಗೆ ಕೊಡ್ತಾರಾ ಇಲ್ವಾ? ನಾವು ಜೀವನದಲ್ಲಿ ಹೆಚ್ಚಿನ ಜನ ಹಾಗೆ ಇರುವುದು. 2000 ಮತ್ತೆ ಏನಾದ್ರೂ ನಮಗೆ ಅಂದ್ರೆ ಸ್ವತಂತ್ರವಾಗಿ ನಾವು ಬದುಕುವುದನ್ನು ಹಿಂದೂಗಳು ಕಲಿಬೇಕು.
ನಮ್ಮೂರಿಗೂ ಬರುವಂತಹ ದಿವಸಗಳು ದೂರ ಇಲ್ಲ. ಈ ದೃಷ್ಟಿಯಿಂದ ಸರ್ಕಾರಕ್ಕೆ ಒತ್ತಡವನ್ನ ತಂದು ಬಾಂಗ್ಲಾದೇಶದಲ್ಲಿ ನಡೆಯುವಂತಹ ಏನು ಅತ್ಯಾಚಾರ ಉಂಟು ಇದನ್ನ ಕಟುವಾಗಿ ವಿರೋಧಿಸುವುದು ಮಾತ್ರ ಅಲ್ಲ, ನಮ್ಮ ದೇಶಕ್ಕೆ ಇವತ್ತು ಸಾಧ್ಯತೆ ಇದೆ. ಅಂತಹ ದೇಶದ ಮೇಲೆ ಕ್ರಮ ಕೈಗೊಳ್ಳುವಂತ ಕೆಲಸವನ್ನ ನಮ್ಮ ದೇಶ ಮಾಡಬೇಕು. ಹಿಂದೂಗಳ ಉದ್ಧಾರ ಆಗಬೇಕು, ನಾವೆಲ್ಲ ಚೆನ್ನಾಗಿ ಬದುಕಲಿಕ್ಕೆ ಅವಕಾಶ ಕೊಡಬೇಕು ಎನ್ನುವಂತಹ ಕಾರಣದಿಂದ ಈ ಒಂದು ಪ್ರತಿಭಟನೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ.
ಖಂಡಿತವಾಗಿ ಇದನ್ನು ನಾವು ಬಹಳ ವಿರೋಧಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ ಸಮಾಜದ ಎಲ್ಲರಿಗೆ ಬದುಕುವಂತ ಹಕ್ಕಿದೆ. ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಬಾಂಗ್ಲಾದೇಶದಲ್ಲಿ ಮಕ್ಕಳ ಮೇಲೆಲ್ಲ ತುಂಬಾ ನಡೀತಾ ಇದೆ. ಇದನ್ನು ಎಲ್ಲ ಪ್ರಪಂಚಾದ್ಯಂತ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಮಕ್ಕಳ ಮೇಲೆ ಅತ್ಯಾಚಾರವಾಗಿರ್ಬೋದು, ಅವರ ಮೇಲೆ ಆಗುವಂತಹ ದೌರ್ಜನ್ಯಗಳು ಆಗಿರ್ಬೋದು, ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಇವರಿಗೆ ನ್ಯಾಯವನ್ನು ಎಲ್ಲರೂ ಒದಗಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ತಿಳಿಸ್ತೇನೆ.